ನಮಸ್ಕಾರ, welcome to Yoyo Kannada. ಈಗಾಗಲೇ ಲೋಕಸಭಾ ಕದನಕ್ಕೆ ಹುರಿಯಾಳುಗಳನ್ನ ಎಲ್ಲಾ ಪಕ್ಷಗಳು ಅನೌನ್ಸ್ ಮಾಡಿ ಅಖಾಡದಲ್ಲಿ ಭಾರಿ ತಯಾರಿ ನಡೆಸಿದ್ದಾರೆ. ಆದ್ರೆ ಟಿಕೆಟ್ ಅನೌನ್ಸ್ ಆದ ಬಳಿಕ ಬಿಜೆಪಿಯಲ್ಲಿ ಹಿಂದೆ ಇಲ್ಲದಷ್ಟು ಹೆಚ್ಚಿನ ಅಸಮಾಧಾನ ಜ್ವಾಲಾಮುಖಿಯಾಗಿ ಸ್ಫೋಟಗೊಂಡಿತ್ತು. ಅದರಲ್ಲೂ ಕಲ್ಪತರು ನಾಡು ತುಮಕೂರುದಲ್ಲಿ ವಿ ಸೋಮಣ್ಣಗೆ ಟಿಕೆಟ್ ನೀಡಿದ್ದೇ ತಡ ಮಾಧುಸ್ವಾಮಿ ಕೂತು ಕೂತು ಅಂತ ಕುದಿಯುತ್ತಾ ಒಂದ್ ಹಂತಕ್ಕೆ ಕಾಂಗ್ರೆಸ್ ಸೇರಲು ತಯಾರಿ ಮಾಡಿಕೊಂಡಿದ್ರು. ಆದ್ರೆ ಯಡಿಯೂರಪ್ಪ ಹಾಗೋ ಹೀಗೋ ಮಾಡಿ ಅವರನ್ನು ಸಮಾಧಾನ ಮಾಡಿದ್ರು. ಅವರು ಸಮಾಧಾನಗೊಂಡ್ರು ಮಾತ್ರ ವಿ ಸೋಮಣ್ಣಗೆ ಮಾಧುಸ್ವಾಮಿ ಪಕ್ಕದಲ್ಲಿ ಇರುವ ಸುಳು ಕೆಂಡವಾಗಿದ್ದಾರೆ. ಹೌದು, ಲೋಕಸಭಾ ಚುನಾವಣೆಯಲ್ಲಿ ತುಮಕೂರು ಕ್ಷೇತ್ರದ ಟಿಕೆಟ್ ಸಿಗದ ಹಿನ್ನೆಲೆಯಲ್ಲಿ ಬಿಜೆಪಿ ಹಾಗೂ ಬಿಎಸ್ ಯಡಿಯೂರಪ್ಪ ವಿರುದ್ಧ ಮುನಿಸಿಕೊಂಡಿರುವ ಮಾಜಿ ಸಚಿವ ಬಿಜೆಪಿ ಮುಖಂಡ ಜೆಸಿ ಮಾಧುಸ್ವಾಮಿ ಅವರ ಮನೆಗೆ ತುಮಕೂರು ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ಮುದ್ದು ಹನುಮೇಗೌಡ ಭೇಟಿ ನೀಡಿರುವುದು ರಾಜಕೀಯ ವಲಯದಲ್ಲಿ ಚರ್ಚೆ ಹುಟ್ಟುಹಾಕಿದೆ. ತುಮಕೂರು ಕ್ಷೇತ್ರದ ಟಿಕೆಟ್ ಮಾಜಿ ಸಚಿವ ವಿ ಸೋಮಣ್ಣಗೆ ಕೊಟ್ಟಿರುವುದಕ್ಕೆ ಆಕ್ರೋಶಗೊಂಡಿರುವ ಜೆಸಿ ಮಾಧುಸ್ವಾಮಿ ಅವರು, ವಿ ಸೋಮಣ್ಣ ನಮ್ಮ ಮನೆಗೆ ಬರಬೇಡಿ, ನಾನ್ ನಿಮ್ಮ ಪರ ಪ್ರಚಾರ ಮಾಡೋದಿಲ್ಲ ಅಂತ ಬಹಿರಂಗವಾಗಿ ಹೇಳಿದ್ರು. ಇದೀಗ ಮುದ್ದು ಹನುಮೇಗೌಡ ಅವರು ಮಾಧುಸ್ವಾಮಿಯನ್ನ ಭೇಟಿ ಮಾಡಿರುವ ವಿಚಾರ ತುಮಕೂರು ಬಿಜೆಪಿ ಘಟಕದಲ್ಲಿ ಭಿನ್ನಮತ ಶಮನವಾಗಿಲ್ಲ ಎನ್ನುವುದನ್ನ ತೋರಿಸುತ್ತಿದೆ, ಅದು ಎದ್ದು ಕಾಣುತ್ತಿದೆ. ಒಟ್ಟಿನಲ್ಲಿ ಹೇಳೋದಾದ್ರೆ ಕೇಸರಿ ಪಕ್ಷದ ಅಖಾಡದಲ್ಲಿರುವ ಕೇಸರಿ ನಾಯಕರಿಗೆ ತಮ್ಮ ಪಕ್ಷದ ಒಳ ಏಟಿನ ಭಯ ಇದೀಗ ಜೋರಾಗಿದ್ದು, ಇದು ಬಿಜೆಪಿಗೆ ಯಾವ ಫಲಿತಾಂಶ ನೀಡುತ್ತದೆ ಎನ್ನುವುದನ್ನ ಕಾದ್ ನೋಡಬೇಕು.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.